ಈಗ DKShivakumar ಅವರು ಹಂಗೆ ಹೇಳಕ್ ನೈತಿಕತೆನೇ ಇಲ್ಲ. ಅವ್ರ ತಮ್ಮನೂ ಎಂ ಪಿ ಆಗಿದ್ದಾರಲ್ಲ, ಅವ್ರದ್ದು ಯಾವ ಮೋಹ? ಸೋದರ ವ್ಯಾಮೋಹನ ಅವ್ರದ್ದು. ನೋಡ್ರಿ, ಹೋರಾಟ ಮಾಡೋ ಅಂಥದ್ದು ಎಮ್ ಎಲ್ ಎನ ವಿಧಾನಸಭೆ ಅಂತಲ್ಲ, ವಿಧಾನಸಭೆ ಹೊರಗಡೆನೂ ಎಮ್ ಎಲ್ ಎನೇ ಅವರು. ಆ common sense D K Shivakumar ಅವ್ರಿಗೆ ಇರಬೇಕಾಗಿತ್ತು. ಒಬ್ಬ ಶಾಸಕ ಅಂತ ಹೇಳಿದ್ರೆ ವಿಧಾನಸಭೆ ಒಳಗಡೆನೂ ಅಲ್ಲ, ಹೊರಗಡೆನೂ ಕೂಡ ಅವರು ಶಾಸಕರೇ. ಯಾವುದಾದ್ರೂ ಸಭೆ ಸಮಾರಂಭಕ್ಕೂ ಹೋದಾಗೂ ಕೂಡ ಅವರು ಶಾಸಕರೇ. ಅಷ್ಟು ಒಂದು ಕಾಮನ್ ಸೆನ್ಸ್ ಇಲ್ಲ ಅಂದರೆ ನಾನು ಹೇಳೋಕ್ಕಾಗಲ್ಲ. ಅವ್ರಿಗೆ ಪ್ರತಿಭಟನೆ ಮಾಡೋದು ಅವ್ರಿಗಿಷ್ಟ ಇಲ್ಲ. bjp ಹೋರಾಟ ಮಾಡಿದ್ರೆ ಎಲ್ಲಿ ಸರ್ಕಾರ ಬಿದ್ದೋಗ್ತೈತೋ ಅನ್ನೋ ಭಯ. ಈಗಾಗಲೇ ನಿನ್ನೆನೂ ಕೂಡ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಮತ್ತು ಅವರು ಕೂಡ ನಾನು ನೋಡ್ತಾ ಇದ್ದೀನಿ congress ಲ್ಲಿ ಗೊಂದಲ. ಹರಿಪ್ರಸಾದ್
ಓಯಾಸಿಸ್ ಫರ್ಟಿಲಿಟಿ ಒಂದು ಲಕ್ಷಕ್ಕಿಂತ ಹೆಚ್ಚು ಸಂತೃಪ್ತ ದಂಪತಿಗಳ ವಿಶ್ವಾಸ. ಅಪಾಯಿಂಟ್ಮೆಂಟ್ಗಾಗಿ ಈಗಲೇ ಕರೆ ಮಾಡಿ seven eight two five eight nine three six zero five.
ಹೇಳಿರೋ ಅಂಥದ್ದು, ಈ ಮುಖ್ಯಮಂತ್ರಿನ ಏರ್ಸೋದು ಗೊತ್ತು, ಇಳಿಸೋದು ಅಂತ ಗೊತ್ತು ಅಂತ ಹೇಳಿದ್ದಾರೆ. ಸ್ವಾಮೀಜಿಯವರು ಹೇಳಿದ್ದಾರೆ, DKShivakumar ಸ್ವಾಮೀಜಿಯವರು, ಸಿದ್ದರಾಮಯ್ಯನವ್ರು ಬಿಟ್ಟು ಮತ್ತು ಡಿ ಕೆ ಶಿವಕುಮಾರ್ನ ಮುಖ್ಯಮಂತ್ರಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇವೆಲ್ಲ congress ಲ್ಲಿ ಇರ್ತಕ್ಕಂಥ ಗೊಂದಲಗಳು. ಆ ದೃಷ್ಟಿಯಿಂದ ಆ ಗೊಂದಲಗಳನ್ನು ಈ ಥರ ಸಭೆ ಮಾಡೋದು ತಪ್ಪು ಅನ್ನೋ ಹೇಳೋದಾದರೆ, DKShivakumar ಅವರು ಯಾರು? ನಾವು ಸಭೆ ಮಾಡೋ ಅಂಥದ್ದಕ್ಕೆ DKShivakumar ಅವ್ರು ಪರ್ಮಿಷನ್ ಕೊಡೋಕ್ಕೆ ಅವರೇನು ನಮ್ಮ ಪಾರ್ಟಿ ಬಿ ಜೆ ಪಿಗೆ ಸೇರಿದಾರಾ? ಫಸ್ಟು DKShivakumar ನಮ್ಮ ಪಾರ್ಟಿಗೆ ಸೇರ್ಗಂಡ್ಲಿ, ಆಮೇಲೆ ನಮ್ಮ ಸಲಹೆಗಳನ್ನು ಕೊಡಲಿ.
ಸರ್, ಈಗ ಡಿ ಕೆ she ವಿಚಾರವಾಗಿ ಸಿ ಬಿ I case ಅದನ್ನ ಏನಾದ್ರು ಪ್ರಸ್ತಾಪ ಮಾಡ್ತೀರಾ?
ಈಗ ಅದನ್ನೇ ಚರ್ಚೆಗೆ ಹೋಗ್ತಾ ಇದ್ದೀನಿ. ನಮ್ಮ ಹಿರಿ ಹಿರಿಯರೆಲ್ಲ ಇವತ್ತು ಚರ್ಚೆ ಮಾಡ್ತಾ ಇದ್ದೀರಿ. ಅದಾದಮೇಲೆ ಯಾವ, ಯಾಕಂದರೆ ಅದು ನಿಲುವಳಿ ಸೂಚನೆಗೆ ಬರುತ್ತೋ ಇಲ್ಲೋ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀರಿ. ಅದಾದಮೇಲೆ ಅದನ್ನು ಕೂಡ ಯಾವುದನ್ನು ಬಿಡೋ ಪ್ರಶ್ನೆ ಇಲ್ಲ.